ಎತ್ತ ನೋಡಿದರೂ ಕಸದ ರಾಶಿ, ಕೊಳೆತು ಗಬ್ಬು ವಾಸನೆ, ತ್ಯಾಜ್ಯ ವಿಲೇವಾರಿ ಸಮಸ್ಯೆ ಬಗೆಹರಿಯುವ ಯಾವುದೇ ಲಕ್ಷಣಗಳು ಗೋಚರಿಸುತ್ತಿಲ್ಲ ಎಂಬ ಮಾತುಗಳು ಕೇಳಿಬರುತ್ತವೆ. ಹೌದು, ಇದು ಚಳ್ಳಕೆರೆ ನಗರಸಭೆ ವತಿಯಿಂದ ಸರ್ಕಾರಿ ಕೈಗಾರಿಕಾ ಉಪಕರಣ ತರಬೇತಿ ಕೇಂದ್ರದ ಬಳಿ ನಿರ್ಮಿಸಿರುವ ಘನತ್ಯಾಜ್ಯ ಘಟಕದ ಸಮೀಪ ಖಾಲಿ ಜಾಗದಲ್ಲಿ ನಗರದಲ್ಲಿ ಉತ್ಪತ್ತಿಯಾದ ಕಸವನ್ನ ಸುರಿಯುತ್ತಿದ್ದು, ಬೆಟ್ಟದಂತೆ ಬೆಳೆಯುತ್ತಿದ್ದು ಗಬ್ಬು ವಾಸನೆ ಬೀರುತ್ತದೆ. ನಗರಸಭೆ ವಾಹನಗಳು ತಂದು ಸುರಿಯುತ್ತಿರುವ ಕಸದಲ್ಲಿ ಬರಿಗೈಯಲ್ಲಿ ಕಸದ ರಾಶಿ ಮೇಲೆ ಬರಿಗಾಲು ಇಡುವ ದುರ್ನಾತ ಬೀರ್ತಾ ಇದ್ರೂ ಕೈಗವಚ, ಮುಖಗವಸು, ಶೂ ಮತ್ತಿತರ ಸಲಕರಣೆಗಳನ್ನು ಇಲ್ಲಿನ್ನೂ ಬಳಕೆ ಮಾಡದೆ ಜೀವದ ಹಂಗು ತೊರೆದು ಕಸದಲ್ಲಿನ ಪ್ಲಾಸ್ಟಿಕ್ ಬಾಟಲಿ ವಸ್ತುಗಳನ್ನು ಬೇರ್ಪಡಿಸುವ ದೃಶ್ಯ ಮನಕಲಕುವಂತಿದೆ. ಎಸ್ಎಲ್ಆರ್ಎಂ ಘಟಕದ ಸುತ್ತಲೂ ತ್ಯಾಜ್ಯಗಳು ಕೊಳೆತು ನಾರುತ್ತಿದ್ದು, ಸುತ್ತಲಿನ ಪರಿಸರ ಗಬ್ಬು ವಾಸನೆ ಬೀರುತ್ತದೆ. ದನ, ನಾಯಿ ಮುಂತಾದ ಪ್ರಾಣಿ ಪಕ್ಷಿಗಳು ತ್ಯಾಜ್ಯ ತಿನ್ನುತ್ತಿದ್ದು, ಪ್ರಾಣಿ ಪಕ್ಷಿಗಳ ಜೀವಕ್ಕೆ ಅಪಾಯ ತಂದೊಡ್ಡುವ ಸಾಧ್ಯತೆಯೂ ಇದೆ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಉಪಕರಣ ತರಬೇತಿ ಕೇಂದ್ರದ ವಿದ್ಯಾರ್ಥಿಗಳಲ್ಲಿ ಚರ್ಮದ ರೋಗ ಕಾಣಿಸಿಕೊಳ್ಳುತ್ತಿದ್ದು, ಚಿಕಿತ್ಸೆಗೆ ಹಣ ಖರ್ಚು ಮಾಡಿ ಮನೆಗಳಿಂದ ಓಡಾಡುತ್ತಿರುವ ಅನಿವಾರ್ಯವಾಗಿದೆ. ಕಸ ಸುರಿಯುತ್ತಿರುವುದರಿಂದ ತ್ಯಾಜ್ಯ, ಕೆಮಿಕಲ್ ವಿಸರಿತ ನೀರು ಅಂತರ್ಜಾಲ ಸೇರಿ ಕುಡಿಯುವ ನೀರು ಕಲುಷಿತಗೊಂಡಿರುವ ಅನುಮಾನಕ್ಕೆ ಎಡೆಯಾಗಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಘನತ್ಯಾಜ್ಯ ಘಟಕದ ಬಳಿ ಸುರಿದಿರುವ ತ್ಯಾಜ್ಯಕ್ಕೆ ಮುಕ್ತಿ ಕೊಡುವರೇ ಕಾದು ನೋಡಬೇಕಾಗಿದೆ.
ಏನು ಅಕ್ಕ, ನೀವೆಲ್ಲ ಯಾವ್ರಾರ ಕಸ ಹಾಸ್ತೀರ? ಯಾವೂರವರು? ಯಾವೂರ ನೀವು? ಹಾಂ, ಅಭಿಷೇಕ್ ನಗರದರ. ಏನೇನು ಆರಿಸ್ತೀರಿ ಇದ್ರಾಗೆ? ಪ್ಲಾಸ್ಟಿಕ್ ಎಲ್ಲ ಬೇರ್ಪಡಿಸ್ತೀರಾ? ಬೇರ್ಪಡಿಸಿ ಏನು ಮಾಡ್ತೀರಾ? ಗುಜ್ರಿ ಕೊಡ್ತೀರಾ? ಗುಜ್ರಿ ಕೊಡ್ತೀರಾ? ಹಾಂ ಹಾಂ, ಡ್ರೈವರು ಏನ ಗುಜ್ರಿನಾ? ನೀವು ಆರಿಸಿದ್ದು ಅವ್ರಿಗರ್ಧ ನಿಮ್ಗರ್ಧನಾ? ಹ್ಞೂ. ಅಲ್ಲ, ಮಾಸ್ಕ್ ಇಲ್ಲ ಏನಲ್ಲ ಅಕ್ಕ, ಕೈಗೆ ಹೆಂಗಕ್ಕ ನೀವು ವಾಸನೆಗೆ? ನಾವೇನು ಸ್ವಲ್ಪ ನಿಂತ್ಕೊಳಕ್ಕೆ ಹಿಂಗೆ ಆಗುತ್ತೆ ನಮಗೆ.
ಅಭ್ಯಾಸ.
ಹಾಂ, ಅಭ್ಯಾಸ ಅಲ್ರಿ. ಶಿವ ಶಿವ.